ನೋಡಿ, ಇವರು ಪ್ರತಾಪಣ್ಣ ಅಂತ, ಯೋಗಿ ಗಾಡಿ ರೈಟ್ ಹ್ಯಾಂಡ್, ರೋಗಿ ಯೋಗಿ ರೈಟ್ ಹ್ಯಾಂಡ್. ಇವರು ಬೋಂಡ ಮಾಡ್ತಾ ಇದ್ದಾರೆ.
ಅಲ್ಲ ಗುರು, ನಾನು ಇಲ್ಲಿ ಊಟ ಸಿಕ್ಕಿಲ್ಲ ಅಂತ ಫೋನ್ ಮಾಡಿ ನಮ್ಮವ್ರಿಗೆ ಹೇಳ್ತಿದ್ರೆ ಅವರು ಬೋಂಡ, ಬಜ್ಜಿ, ಪೊಂಗಲ್ಲು, ಮೊಸರನ್ನ ಎಲ್ಲ ಮಾಡ್ಕೊಂಡು ತಿಂತವ್ರಲ್ಲ. ಹಾಂ, ಇದು ಯಾವ ನ್ಯಾಯ ಹೇಳಿ? ನೋಡಿ, ವಿಡಿಯೋ ಹಾಕ್ತೀನಿ, ಹೆಂಗೆ ಹೆಂಗೆ ವಿಡಿಯೋ ಮಾಡಿ ಕಳ್ಸೋ. ನನಗೆ ಆಡ್ಸ್ಕೊಳ ಆಡ್ಕೊಳಕ್ಕೆ ವಿಡಿಯೋ ಮಾಡಿ ಕಳ್ಸೋರೆ ನಮ್ಮ ಪ್ರತಾಪಣ್ಣ, ನಮ್ಮ ಪವನಣ್ಣ, ಮತ್ತು ನಮ್ಮ ಇನ್ನೊಂದು ಅಣ್ಣ ಮಜೀದ್ ಅಣ್ಣ. ಈ ಥರ ಮಾಡ್ತಾ ಇದ್ದಾರೆ ನಮಗೆ.
ನೋಡಿ ಫ್ರೆಂಡ್ಸ್, ಸೋಫಿಯನ್ನು ಬಂದಿದ್ದೀವಿ. ಲೋಡ್ ಯಾವುದು ಕನ್ಫರ್ಮ್ ಆಗಿಲ್ಲ ಇನ್ನು. ಅದಕ್ಕೆ ನಮ್ಮ ಅಣ್ಣವರು ಪೊಂಗಲ್ಲು, ಮೊಸರು ಬಜ್ಜಿ. ನೋಡಿ, ಇವರು ಪ್ರತಾಪಣ್ಣ ಅಂತ, ಯೋಗಿ ಗಾಡಿ ರೈಟ್ ಹ್ಯಾಂಡ್, ರೋಗಿ ಯೋಗಿ ರೈಟ್ ಹ್ಯಾಂಡ್. ಇವರು ಬೋಂಡ ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಅದೇ ಟ್ರಾನ್ಸ್ಪೋರ್ಟು ಜಮ್ಜಮ್ ಅಂತ ಇಲ್ಲಿದ್ದೀವಿ. ಇವಾಗ ತಿಂಡಿ ತಿನ್ಕೊಂಡು ಮತ್ತೆ ಇನ್ನೊಂದು ರೌಂಡ್ ಆಫೀಸ್ ಹತ್ರ ಹೋಗಿ ಬರಬೇಕು ಫ್ರೆಂಡ್ಸ್.